ಐಸ್ ಕ್ರೀಮ್ ಅಂದರೆ ಯಾರಿಗಿಷ್ಟ ಇಲ್ಲ? ಇವತ್ತು ನಾನು ಮಾವಿನ ಹಣ್ಣಿಂದ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಐಸ್ ಕ್ರೀಮ್ ಅಂದರೆ ದೊಡ್ಡವರಿಂದ ಚಿಕ್ಕವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಯಾವುದೇ ಫಂಕ್ಷನ್ಗಳಾಗಲಿ ಐಸ್ ಕ್ರೀಮ್ ಇಲ್ಲ ಅಂತಂದರೆ ಫುಲ್ಫಿಲ್ ಆಗೋದೇ ಇಲ್ಲ. ನಾನಿವತ್ತು ಮಾವಿನ ಹಣ್ಣಿನಿಂದ ಐಸ್ ಕ್ರೀಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಬೇಗನೆ ಮಾಡ್ಕೋಬಹುದು ಐಸ್ ಕ್ರೀಮ್ನ. ಮೊದಲು ನಾನಿಲ್ಲಿ ಹಾಲು ಕೆನೆನ ತೆಗೆದಿಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಹಾಲು ಕೆನೆ ಐಸ್ ಕ್ರೀಮಲ್ಲಿ ತುಂಬ ಕ್ರೀಮಿ ಫ್ಲೇವರ್ನ ಕೊಡುತ್ತೆ, ಅದಕ್ಕೆ ನಾನು ಇದನ್ನು ತೆಗೆದಿಡ್ತಾ ಇದ್ದೀನಿ. ಅದಾದಮೇಲೆ ಇನ್ನೊಂದು ಕಡೆ ಇಲ್ಲಿ ಬಾಣಲೀಲಿ 2 ಬೌಲಷ್ಟು ನಾನಿಲ್ಲಿ ಹಾಲು ಹಾಕ್ಕೋತಾ ಇದ್ದೀನಿ. ನಾರ್ಮಲಾಗಿ ನೀವು ಪ್ಯಾಕೆಟ್ ಹಾಲಾದರೂ ಬಳಸ್ಬೋದು, ಇಲ್ಲ ನಿಮ್ಮ ಮನೇಲಿ ಹಾಲು ಯಾವುದಿರುತ್ತೆ ಅದನ್ನೇ ಬಳಸ್ಕೊಂಡು ಮಾಡ್ಕೋಬಹುದು. ಅದನ್ನು ನಾನಿಲ್ಲಿ ಒಲೆ ಮೇಲಿಟ್ಟು ಅದಕ್ಕೆ ಅದೇ ಬೌಲಲ್ಲಿ ಹಾಲನ್ನು ತಗೊಂಡಿದ್ವಲ್ಲ 2 ಬೌಲಷ್ಟು, ಅದೇ ಬೌಲಲ್ಲಿ ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು ಸಕ್ಕರೆ ಮತ್ತು ಮುಕ್ಕಾಲು ಬೌಲ್ ಆಗುವಷ್ಟು ನಾನಿಲ್ಲಿ ಮಿಲ್ಕ್ ಪೌಡರ್ನ ಬಳಸ್ತಾ ಇದ್ದೀನಿ.
ಹಾಲಿನ ಪೌಡರ್ ಹಾಕಿದ್ಮೇಲೆ ಎಲ್ಲನೂ ಕೆಳಗಡೆನೇ ಇಟ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಚಮಚದಷ್ಟು ಇದಕ್ಕೆ ಕಾರ್ನ್ಫ್ಲೋರ್ನ ಹಾಕಿ ಅದನ್ನು ಮಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ಒಲೆ ಮೇಲೆ ಇಟ್ಟು ಕೈ ಬಿಡದಿರೋ ಥರ ಇದನ್ನು ತಿರುಗಿಸ್ಕೊಂಡು ಬೇಯಿಸ್ತಾ ಇರಬೇಕು. ಕೈ ಮಾತ್ರ ಬಿಡೋಕ್ಕೋಗ್ಬಾರ್ದು, ಗಂಟು ಗಂಟಾಗ್ಬಿಡುತ್ತೆ. ಅದು ಸ್ವಲ್ಪ ತಿಕ್ನೆಸ್ ಬರೋವರೆಗೂ ನೀಟಾಗಿ ಬೇಯಿಸ್ಕೊಂಡು ಆರೋದಕ್ಕೆ ಅದನ್ನು ತಣ್ಣಗಾಗೋದಕ್ಕೆ ಕೆಳಗಡೆ ಇಟ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಅದು ಬಿಸಿ ಆರಿ ತಣ್ಣಗಾಗುವಷ್ಟರಲ್ಲಿ ನಾವು ಇನ್ನೊಂದು ಕಡೆ ಮಾವಿನ ಹಣ್ಣನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 5 ಬಾದಾಮಿ ಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ನಾನು ಸಿಪ್ಪೆ ತೆಗೆದು ಅದ್ರ ಪಲ್ಪೆಲ್ಲನೂ ನಾನಿಲ್ಲಿ ಕಟ್ ಮಾಡಿ ಒಂದು ಕಡೆ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಬಾದಾಮಿ ಮಾವಿನ ಹಣ್ಣನ್ನು ಬಳಸ್ತಾ ಇದ್ದೀನಿ ಅಂತ ನೀವು ಅದನ್ನೇ ಬಳಸಬೇಕು ಅಂತೇನಿರಲ್ಲ. ನಿಮ್ಮ ಹತ್ರ ಯಾವ ಹಣ್ಣು ಇರುತ್ತೆ ಆ ಹಣ್ಣಿನಲ್ಲೇ ಮಾಡ್ಕೋಬಹುದು. ಆದರೆ ಮಾವಿನ ಹಣ್ಣು ಚೆನ್ನಾಗಿದ್ದರೆ, ಸ್ವಲ್ಪ ಸ್ವೀಟಾಗಿದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಬಾದಾಮಿ ಹಣ್ಣನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಕ್ರೀಮಿಯಾಗಿ. ಒಂದು ಸಲ ಅಂತೂ ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಮಾವಿನ ಹಣ್ಣಿನ ಪಲ್ಪೆಲ್ಲನೂ ತೆಗೆದಿಟ್ಟಿದ್ನಲ್ಲ, ಅದನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೆ. ರುಬ್ಬಿರೋದಕ್ಕೆ ಇವಾಗ ಕ್ರೀಮ್ ಮಾಡಿ ಇಟ್ಕೊಂಡಿದ್ವಲ್ಲ ಹಾಲು, ಹಾಲಿನ ಪೌಡ್ರೆಲ್ಲ ಗಟ್ಟಿಯಾಗಿ ಆರಕ್ಕೆ ಬಿಟ್ಟಿದ್ವಲ್ಲ, ಅದು ತಣ್ಣಗೆಲ್ಲ ಆದಮೇಲೆ ಅದನ್ನು ಇದರೊಳಗಡೆ ಸೇರಿಸಿ ಹಾಲಿನ ಕೆನೆನೂ ನಾನು ಇದರೊಳಗಡೆ ಹಾಕಿ ನಾನು ಎಲ್ಲನೂ ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಇವಾಗ ಈ ಥರ ಖಾಲಿಯಾಗಿರೋ ಐಸ್ ಕ್ರೀಮ್ ಡಬ್ಬ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇಲ್ಲ ಅಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಡಬ್ಬ ಇದ್ರೂ ನಡೆಯುತ್ತೆ. ಅದಕ್ಕೆ ಹಾಕಿ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟಿದ್ವಲ್ಲ ಆ ಕ್ರೀಮ್ನ ಅದಕ್ಕೆ ಹಾಕಿ ಮೇಲ್ಗಡೆ ಬಾದಾಮಿ ಮತ್ತು ಗೋಡಂಬಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬಾದಾಮಿ ಗೋಡಂಬಿ ಬೇಡ ಅಂತ ಅನ್ನೋರು ಅದನ್ನು ಬೇಡದೇ ಇದ್ದರೆ ಹಾಕ್ದೇನೇನೂ ಇರ್ಬೋದು, ಹಾಗೇನೂ ಚೆನ್ನಾಗಿರುತ್ತೆ.
ಅದಾದಮೇಲೆ ನಾನಿಲ್ಲಿ ಇನ್ನೊಂದು ಕಡೆ ಮೋಲ್ಡ್ ಇತ್ತು ಐಸ್ ಕ್ರೀಮ್ದು, ಅದಕ್ಕೂ ಹಾಕಿಡಬೇಕು ಅಂತ ನನ್ನ ಮಗ ಅದಕ್ಕೂ ಹಾಕಿ ಇಡ್ತಾ ಇದ್ದಾನೆ. ಯಾವುದೇ ಥರದ ಆರ್ಟಿಫಿಷಿಯಲ್ ಕಲರು ನಾವು ಇದಕ್ಕೆ ಬಳಸಿಲ್ಲ. ಐಸ್ ಕ್ರೀಮ್ ಕಲರ್ ಅಂತೂ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು. ಆದರೆ ಸಕ್ಕರೆ ಹಾಕಿದ್ದೀವಿ, ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ನಡೆಯುತ್ತೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಕಲ್ಲರ್ ಬಳಸಿರ್ತಾರೆ, ತುಂಬ ದಿನ ಸ್ಟೋರ್ ಮಾಡಿಟ್ಟಿರ್ತಾರೆ. ಅದನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮನೇಲೇ ಮಾಡಿ ತುಂಬ ಟೇಸ್ಟಿಯಾಗಿ, ಕಲರ್ಫುಲ್ಲಾಗಿ, ಕ್ರೀಮಿಯಾಗಿ ಮನೇಲೇ ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಐಸ್ ಕ್ರೀಮ್ನ 5 ಗಂಟೆ ಟೈಮು ಫ್ರೀಝರಲ್ಲಿ ಇಡಲೇಬೇಕು, ಇಲ್ಲಾಂತಂದರೆ ಅದು ನೀಟಾಗಿ ಗಟ್ಟಿಯಾಗಲ್ಲ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.